ಊರಿಗೆ ಹೋದರ ನನ್ನ ಸಿಕ್ಕಂಗ ಬಡಿತಾರ, ಎದಕ್ಕಂದ್ರ ಅಲ್ಲಿ ಊರಾಗ ಸಿಕ್ಕಂಗ ಲಪಡ ಮಾಡೇನ. ಒಟ್ಟ ಏನ ಗಾರೆಗಾರ ಕೂಡನ?
ಏ ಗಾರೆಗಾರ ಮಾರೋಗತ್ತೆ ಕಾಣತ್ ಏನ್ ನಿನಗ?
ನನಗಂತ್ರು ಗಾರೆಗಾರ ಮಾರೋ ಕಾಣ್ತಿಪ್ಪ ನೀ.
ಏ ಇದು ಇದು ಮಾಡವದೇನ ಜಾದು ಜಾದು
ಏ ಜಾದು ಮಾಡೋದಿನಿ
ಹಾ ಏನ್ ನೋಡತ್ತಿ?
ಎಂದ್ರೆ ಯಾರು
ದಮ್ಮು ಅದಾವ ನೋಡತ್ತಿ ಏನ?
ನನಗಂತೂ ನೀ ಜಾದುಗಾರ ಅನ್ಸತಿಲ್ರಿ, ಬಿಕಾರಿ ಕಾಣಿಸತಿ ಬಿಕಾರಿ.
ಜಾದು ಮಾಡವದನ್ನ ಬಿಕಾರ ಜಾದು ಮಾಡವದನು.
ಏ ಜಾದುಗಾರಲ್ಲಿ ಬಿಕಾರಿ ಇದೀನಿ. ಏ ಬಿಕಾರಿ ಇದೀನಿ,
ಏ ಅರಿಬಿರಿ ನೋಡ್ ನನ್ನ ಹೆಂಗದಾವ ನೋಡಿ.
ಬಿಕಾರಿ ಇದೀನಿ. ಜಾದು ಬಿ ಆದ್ರ ಜಾದುಗಾರ ಏನಿ ಹಂಗಂದ್ರ ನಾವು ಹೊಸ ಹೊಸ ಅರ್ಬೇಕು, ನಾವು ಜಾದುಗಾರನ.
ಹ್ಮ್ ಏ ನಾವು ನಾವು ಕಣ್ ಹಿಡಿಬೇಕಲ್ಲ, ನೀನು ಮಾಡ್ಬೇಕಲ್ಲ.
ಎದಕ್ ಮಾಡ್ಬೇಕು ನಾ? ಎದಕ್ ಮಾಡ್ಬೇಕಾದ?
ಜಾದು ಮಾಡ್ರೆ ಜಾದುಗ ಅಕ್ಕಿ.
ಇದು ಜಾದುಗಾರ ಇದೆ ನೋಡಿ, ಟಬ್ಗಿ ಬಿತ್ ನೋಡ್ತಾರ ನೋಡಲ್ಲಿ ಟಬ್ಗಿ ಇದೆ. ಇದೇನಿದೆ?
ಏ ವಿಡಿಯೋ ನಾಲ್ಕ್ ಮಂದಿ ನಾಲ್ಕ್ ಮಂದಿ ವಿಡಿಯೋ ಮಾಡಿಸ್ ನೋಡ್ಬೇಕಂತ ಹೇಳಿ ತೊಗೊಂಬಂದಿವ್ಲೇ.
ಇದೇನೈತಿ ಇದೆ? ಅದೇನೈತಿ ಅದ? ಅದೇನೈತಿ ಅದ?
ನಂದೆಲ್ಲ ಮುರಿದೋಗದಿ ತಿಂಡಿದ್ರ ನನಗೆ ಜಾದು ಮಾಡಿ ತೋರ್ಸ.
ಇನ್ನೆಂತ ಜಾದು ಮಾಡುವ ತೋರ್ಸು.
ನಮ್ ಡಬ್ಬಿ ತೋತನ, ಇದ್ರಾಗ ಹತ್ತು ರೂಪಾಯಿ ಹಾಕ, ಇಪ್ಪತ್ತು ರೂಪಾಯಿ ಮಾಡಿ ಕೊಡ್ತನ.
ಹ್ಮ್ ನೀ ಬಿಕಾರ್ ಸುಳ್ ಮಗ ಅನ್ನೋದು ಗೊತ್ತಿತ್ತು ನನಗ.
ಏ ಜಾದು ನೋಡು ಮಳ ನಂದ ಹಾಕಿದ್ರಾಗ ಏಳು ಗಿಡ ಮುಟ್ಟಿ ಬಾ, ಅವಾಗ ಇಪ್ಪತ್ತು ರೂಪಾಯಿ ಆಗಿರ್ತೈತೆ, ತಗೊಂಡ್ ಹೋಗತಿ.
ಹಾ ಇಡೀ ಹತ್ತು ರೂಪಾಯಿ. ಹಾ ಏಳ. ಹ್ಮ್ ಒಂದು ಇನ್ನ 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 ಆರು ಗಿಡ ಮುಟ್ಬೇಕು. ಎರಡು ನಿಂದರ್ ಮೂರು
有人。
ನಾಲ್ಕು, ಇನ್ನ ಮೂರು ಗಿಡ ಇಲ್ದಾವು. ಇಲ್ಲೊಂದೈತಿ ಬಾನಿ, ಇನ್ನ ಇಲ್ಲೊಂದೈತಿ, ಇದೊಂದು ಮುಟ್ಟನು. ಎಷ್ಟಾದು? ಐದು. ಇಲ್ಲೊಂದೈತಿ ಬಾನಿ, ಹೂವಿನ ಗಿಡ ಒಂದೈತಿ, ಅದ್ರಾಗ ಮುಟ್ಟನು. ಮುಟ್ಟ ಮೇಲೆ ಇನ್ನೊಂದ್ ಗಿಡ ಮುಟ್ನಂದ್ರೆ ಇಪ್ಪತ್ತು ರೂಪಾಯಿ ಸಿಗ್ತಾವ. ಸ್ಟಿಂಗ್ ಕುಡಿದ್ ಹೋಗಿ ಬಾ. ಇನ್ನೊಂದ್ ಗಿಡ ಗಿಡನ ಸಿಗಲ್ಲ ಅಲ್ಲೋ.
No, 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 no.
ಏಳು ಗಿಡ ಎಲ್ಲಾ ಮುಟ್ ಬಂದನೀಗ ರೊಕ್ಕ ಅದು ಇಲ್ಲ ನೋಡು ನನ್ ಪಟ್ನ.
ಏ ಒಟ್ಟ ಒಂದ್ ಮಂತ್ರ ಹಾಕ್ತೀನು, ಆಗತ್ತಾವ ನೋಡೀಗ.
ಹಾಕ್ ಪಟ್ನ.
ಓ ನನ್ನ ಜಾದು ಹಿಂಗ ಎಲ್ಲಾ ಕಡೆ ಬೆಳಿಲಿ
ಇದೇನ್ ಮಾಡತ್ತೀವಪ್ಪ ನೀ?
ನೋಡಿ, ಬರ್ತಾವ ಹೆಂಗ್ ಬರ್ತಾವ ರೊಕ್ಕ.
ಜಾದುಗಾರ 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 ಬಂದು ಇಲ್ಲ?
ಬರ್ತಿಲ್ಲ ನೋಡ್ ಹೆಂಗ್ ಬರ್ತಾವ.
ಏ ಬಂದು, ಏ ಬಂದು ನಡೀನಿ.
ಜಾದು ಏ ಹಿಂಗದು ಕುಡಿಬೇಡ ಈಗ.
ಹ್ಮ್
ಇಂತ ಒಬ್ಬಗ ಚೂ ಮಾಡೋನು ಹಿಂಗ.
ಏನ್ ಚೂ ಮಾಡೋದು ಈಗ?
ಈಗ ನಿನಗೆ ಹೆಂಗ್ ಮಾಡಿನ್ಲ ಹಂಗ ಇನ್ನೊಬ್ಬ ಮಾಡೋನು, ಇಬ್ಬರು ಪಾಲ ಹಚ್ಕೊಳ್ಳ.
ಹ್ಮ್ ಓಡಿ ಹೋಗಿ ಬಿಡೋದೇನ್ ತಗೋದ?
ಹಾ ತಗೊಂಡ್ ಓಡಿ ಬಿಡುದ್, ಮತ್ ಪಾಲ ರಾಕ್ ಮಾಡ್ಬೇಕಲ್ಲ.
ಹ್ಮ್ ನಡಿ ಹಂಗಂದ್ರ ಬಾ.
ನಡಿ ಹಂಗಾರ.
ಮಾಡುದ ಎಲ್ಲ ಮಾಡಿ.